ಕೋಟಿ ಹಣನ ಇನ್ವೆಸ್ಟ್ ಮಾಡಿದ್ರು, ಬಟ್ ಆ ಒಂಥರ ಅವರ ಆಟ ಏನಿತ್ತು ಆಸ್ ಎಕ್ಸ್ಪೆಕ್ಟೆಡ್ ಇರಲಿಲ್ಲ.
ಹ್ಞೂ ಒಂದು ವೇಳೆ ಜಿದ್ದಿಗೆ ಬಿದ್ದಿದ್ರೆ ನಮ್ಮ ಆರ್ ಸಿ ಬಿ ಸಹಿತ ಇಂಥ ಪ್ಲೇಯರ್ನ ತೊಗೊಳ್ಬೋದಿತ್ತು. ಬಟ್ ಜಿದ್ದಿಗೆ ಬೀಳೋಕೆ ಹೋಗಲಿಲ್ಲ, ನಮ್ಮ ಆರ್ ಸಿ ಬಿ ಸೈಡ್ ಸರ್ಕೊಳ್ತು. ಪಂಜಾಬ ಮತ್ತು ಡೆಲ್ಲಿ ಆವಾಗ ಅವ್ರ ಬಿಡ್ಡಿ ಜಾಸ್ತಿ ಫೈಟ್ ನಡೀತು, ಅವಾಗ ಆರ್ ಸಿ ಬಿ ಸಪ್ರೇಟ್ ಸರ್ಕೊಳ್ತು. ಬಟ್ ಡೆಲ್ಲಿ ಪಾಲಾದರು. ಬಟ್ ಡೆಲ್ಲಿಯಲ್ಲಿ ತಮ್ಮ ಆಟ ಏನು ಅಂತ ತೋರಿಸಿದ್ರು. ಸೊ ಈ ಪ್ಲೇಯರ್ ಮೇಲೀಗ ಸಾಕಷ್ಟು ಟೀಮ್ಗಳ ಕಣ್ಣು ಬಿದ್ದೇ ಬೀರು ಬಿದ್ದೇ ಬೀಳುತ್ತೆ.
ಆಬ್ವಿಯಸ್ಲಿ.
ನೆಕ್ಸ್ಟ್ ಏನಾದರೂ ಡೆಲ್ಲಿಯಿಂದ ಬಿಟ್ಟರೆ ಬೇರೆ ಫ್ರಾಂಚೈಸಿ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಕಣ್ಣು ಬಿದ್ದಿರುತ್ತೆ ಈ ಪ್ಲೇಯರ್ ಮೇಲೆ.
ಯಾ,
ಓಕೆ, ಇನ್ನು ಐದು ಬಾರಿ ಐದು ಬಾ ಐದನೇ ಬಾರಿ I P L ತಂಡ ಒಂದು ಒಂದು ವಿಕೆಟ್ ಅಂತರದಲ್ಲಿ ಗೆದ್ದು ಗೆದ್ದಿರುವಂಥದ್ದು.
ಹೌದು,
ಲಕ್ನೋನು ಗೆದ್ದಿತ್ತು ಈ ಹಿಂದೆ, ಅನ ಅದು ಬಳಿಕ ಇದು ಸನ್ರೈಸ್ ಹೈದರಾಬಾದು, ಕೆ ಕೆ ಆರು, ಚೆನ್ನೈ ಸಹ ಗೆದ್ದಿತ್ತು. ಸೊ ಈಗ ಡೆಲ್ಲಿ ಸಹಿತ ಒಂದೇ ವಿಕೆಟ್ನ ಅಂತರದಲ್ಲಿ ಗೆದ್ದಿದೆ ಅಂತಲೇ ಹೇಳ್ಬೋದು.
ಅದೇ ರೀತಿ. ಬಟ್ ಅದೇ ಈ ನಮ್ಮ ಏನು ರಿಷಬ್ ಪಂತ್ ಏನಿದ್ದಾರೆ, ಸೊ ಅವ್ರು ಮಿಸ್ ಮಾಡಿದಂಥ ಎರಡು ಬಾಲಿಂದ ಸೊ ಡೆಲ್ಲಿಗೆ ವರ ಆಯಿತು,
ಸೊ ಅದೇ ವರ ಆಯಿತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ರಿಷಬ್ ಪಂತ್ ಆ್ಯಕ್ಚುಲಿ ನಿನ್ನೆ ರನ್ಔಟ್ ಒಂದು ಮಿಸ್ ಮಾಡಿದ್ರು. ಅಸ್ತೋಷ್ ಅವ್ರದ್ದು ತಮ್ಮ ಮುಂದೆ ಇದ್ದಂಥ ಸ್ಟಂಪ್ಸ್ಗೆ ಬೀಳಿಲ್ಲ ಬಾಲು, ಬಟ್ ಆಪೋಸಿಟ್ ಸ್ಟಂಪ್ಸ್ಗೆ ಬೀಳ್ ಇದು ಮಾಡಿದ್ರು ಬೌಲರು. ಅವ್ರದ್ದು ರನ್ಔಟ್ ಆಯಿತು ಇನ್ನೊಬ್ರದ್ದು. ಬಟ್ ಇವರು ಅಸ್ತೋಷು ಅನ್ಲಕ್ಕಿ, ಲಕ್ಕಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಉಳ್ಕೊಂಡ್ರು. ಲಕ್ಕಿ, ಹೌದು
ಲ ಅದಾದಮೇಲೆ ಮ್ಯಾಚ್ನೇ ಅವರು ಟರ್ನ್ ಮಾಡಿಬಿಟ್ರು. ಅದನ್ನ ಅಡ್ವಾಂಟೇಜ್ ತೊಗೊಂಡ್ರು ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಪಂಜಾಬ್ ಕಿಂಗ್ಸ್ ಅಂಡ್ gujarat titans ಮುಖಾಮುಖಿ ಆಗಲಿದೆ.
ಒಳ್ಳೆ ಮುಖಾಮುಖಿ ಆಗಲಿದೆ. ಸೊ ಲಾಸ್ಟ್ ಟೈಮು ಶ್ರೇಯಸ್ ಅಯ್ಯರ್ ಅವರು ಕೆ ಕೆ ಆರ್ ಹಾಲಿ ಚಾಂಪಿಯನ್ ಮಾಡಿದಂಥವ್ರು.
ಹೌದು ಹೌದು
ಸೊ ಈ ಸಾರಿ ಪಂಜಾಬಲ್ಲಿ ಆಡ್ತಿದ್ದಾರೆ. ಸೊ ನಾಯಕತ್ವದ ಅನುಭವ ಇದೆ, ಯಾವ ರೀತಿ ಆಡ್ತಾರೆ ನೋಡಬೇಕಾಗಿದೆ.
ಹೌದು. ಹಾಗೆ ನಾವು ಪಂಜಾಬ್ ಕಿಂಗ್ಸ್ನ ನೋಡೋದಾದ್ರೆ, ಸೊ ಈ ಹಿಂದೆ ಇದ್ದಂಥ ಟೀಮ್ ವೆರಿ ಸ್ವಲ್ಪ ವೀಕ್ ಆಗೇ ಇತ್ತು, ಬಟ್ ಈಗಿರುವಂಥ ಟೀಮ್ ಬಲಿಷ್ಠವಾಗಿದೆ ಟೀಮು.
ಯಾಕಂದರೆ ಮ್ಯಾಕ್ಸ್ವೆಲ್ ಲಾಸ್ಟ್ ಆರ್ ಸಿ ಬಿಯಲ್ಲಿ ಇದ್ದಂಥವ್ರು, ಆರ್ ಸಿ ಬಿಗಿಂತ ಮುಂಚೆ ಪಂಜಾಬಲ್ಲಿ ಇದ್ದಂಥವ್ರು, ಪಂಜಾಬಿಂದ ಆರ್ ಸಿ ಬಿ ಬಂದರು, ಮತ್ತೀಗ ಪುನಃ ಪಂಜಾಬ್ ಬಂದಿದ್ದಾರೆ.
ಮತ್ತೆ ಪಂಜ್ ಪಂಜಾಬ್ಗೆ ಹೋಗಿದ್ದಾರೆ.
ಸೊ ನೋಡೋಣ, ನನಗೆ ಲಾಸ್ಟ್ ಟೈಮು ನನ್ನ ವೀಕ್ನೆಸ್ ಅಂತ ತಿಳ್ಕೊಂಡಿದ್ದ ತಂಡ ಈಗ ನಾನು ವಾಪಸ್ ತೊಗೊಂಡಿದ್ದೆ ಅನ್ನೋದು ಅವ್ರ ತಲೆಯಲ್ಲೂ ಇರುತ್ತೆ. ಸೊ ನೋಡೋಣ ಮ್ಯಾಕ್ಸ್ವೆಲ್ ಆಡ್ತಾರೆ ಅಂತ ನನಗಂತೂ ಇವತ್ತು ಕನ್ಫರ್ಮೇಷನ್ ಇದೆ ನಿಜ.
ಸೊ ಪ್ಲೇಯಿಂಗ್ ಇಲೆವೆನ್ ಪಂಜಾಬ್ದು ಏನಿರಬಹುದು ಅನ್ನೋ ನಮ್ಮ ಪ್ರಾಬಬಿಲಿಟೀಸ್ ಏನಿದೆ, ಸೊ ಅದನ್ನ ಹೇಳ್ತಾ ಹೋದ್ರೆ ಶ್ರೇಯಸ್ ಅಯ್ಯರ್ ಅಫ್ಕೋರ್ಸ್ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಅವ್ರು ಬರ್ತಾರೆ.
ಕ್ಯಾಪ್ಟನ್ ಆಗಿ
ಅವ್ರ ಜೊತೆಗೆ ಪ್ರಭು ಸಿಮ್ರನ್ ಸಿಂಗ್ ಓಪನಿಂಗ್ ಮಾಡಬಹುದು ಅನ್ನುವಂಥದ್ದಿದೆ. ಸೊ ಇವ್ರುಗಳ ಬಗ್ಗೆ ಹೇಳ್ತಾ ಹೋದ್ರೆ ಏನು ಹೇಳ್ತೀರಿ?
ಮಾರ್ಕಸ್ ಸ್ಟೋನಿಸ್ ಒಳ್ಳೆ ಆಟಗಾರ, ಆಮೇಲೆ ಮ್ಯಾಕ್ಸ್ವೆಲ್ ಅವ್ರು ಸಹಿತ, ಇಬ್ಬರು ಸಹಿತ ಆಸ್ಟ್ರೇಲಿಯನ್ ಪ್ಲೇಯರ್ಸು. ಮಾರ್ಕ್ ಸ್ಟೋನಿಸ್ ಯಾವಾಗ ಯಾವ ರೀತಿ ಆಡ್ತಾರೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಅವ್ರದ್ದು ಭಾರಿ ಅಗ್ರೆಸಿವ್ ಆಟ ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬೌಲಿಂಗಲ್ಲೂ ಸಹ ಒಳ್ಳೆ ಅಗ್ರೆಸಿವ್ ಬೌಲಿಂಗ್ ಹಾಕ್ತಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾರ್ಕ್ ಮಾರ್ಕ್ ಸ್ಟೋನಿಸ್ ಅವರು. ಸೊ ಎರಡರಲ್ಲೂ ಕಮಾಲ್ ಮಾಡಿದ್ರೆ ಎಲ್ಲೋ ಪಂಜಾಬ್ಗೆ ಒಂದು ಲಕ್ ಅಂತಲೇ ಹೇಳ್ಬೋದು. ಇನ್ನು ಶಶಾಂಕ್ ಸಿಂಗ್ ಇರ್ಬೋದು, ನೇಹಲ್ ವದೇರಾ, ಮಾರ್ಕೋ ಜಾನ್ಸೆನ್ನು, ಹರ್ಪ್ರೀತ್ ಬ್ರಾರಾ, ಲೌಕಿ ಫರ್ಗುಸನ್ನು, ಅರ್ಷದೀಪ್ ಸಿಂಗ್ ಅಂತೂ ನಿಮ್ಗೆ ಗೊತ್ತೇ ಇದೆ, ನಮ್ಮ ಭಾರತೀಯ ಬೌಲರು ಈಗಾಗಲೇ ಕಮಾಲ್ ಮಾಡಿದ್ದಾರೆ ಇಂಡಿಯನ್ ಟೀಮಲ್ಲಿ.
ಹ್ಮ್
ಇವತ್ತು ಪಂಜಾಬ್ ಕಿಂಗ್ಸಲ್ಲೂ ಅದೇ ರೀತಿ ಹಾಕ್ತಾರೆ ಏನೋ ಬೌಲಿಂಗ್ನ ನೋಡೋಣ. ಇನ್ನು ಶ್ರೇಯಸ್ ಅಯ್ಯರ್ ನಾಯಕನಾಗಿ ಕಳೆದ ಬಾರಿ ಕೆ ಕೆ ಆರ್ಗೆ ಕಪ್ ಗೆಲ್ಲಿಸಿಕೊಟ್ಟಂಥವ್ರು ಈ ಬಾರಿ ನಮ್ಮ ಪಂಜಾಬ್ ಕಿಂಗ್ಸ್ಗೆ ಲಕ್ಕಿ ಆಗ್ತಾರ ನೋಡೋಣ. ಒಂದು ಬಾರಿನೂ ಕಪ್ ಎತ್ತಿ ಹಿಡ್ದಿಲ್ಲ ಪಂಜಾಬ್ ಕಿಂಗ್ಸು.
ಹೌದು.
ಅವರು ಒಂದು ಆಸೆ ಇರುತ್ತೆ ಎಲ್ಲೋ ನಮಗೂ ಕಪ್ ಗೆ ಕಪ್ ಗೆಲ್ಲಬೇಕು ಅನ್ನೋದು. ಸೊ ಆ ನಿಟ್ಟಿನಲ್ಲಿ ಪ್ರೀತಿ ಜಿಂಟಾ ಅವರು ಅವ್ರನ್ನ ಖರೀದಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನೋಡೋಣ ಪ್ರೀತಿ ಜಿಂಟಾ ಅವರ ಒಂದು ಇದನ್ನ ಯಾವ ನಂಬಿಕೆಯನ್ನು ಯಾವ ರೀತಿ ಉಳಿಸ್ಕೊಂಡು ಹೋಗ್ತಾರೆ ಶ್ರೇಯಸ್ ಅಯ್ಯರ್ ಅಂತ.
ಹೌದು, ಪಂಜಾಬ್ನ ಟೀಮ್ನ ನೋಡೋದಾದ್ರೆ ಸೊ ಶಶಾಂಕ್ ಸಿಂಗು ಅವರೆಲ್ಲ ಇದ್ದಾರಲ್ಲ, ತುಂಬಾ ಬಲಿಷ್ಠವಾದಂಥ ಬ್ಯಾಟ್ಸ್ಮನ್ ಇದ್ದಾರೆ ಅಂದ್ರೆ ತಪ್ಪಾಗಲ್ಲ.
ಹಾಂ, ಶಶಾಂಕ್ ಬಲಿಷ್ಠವಾದ ತಂಡವನ್ನು ಕಟ್ಟಿದ್ದಾರೆ ಈ ಸಾರಿ.
ಹಾಗೆ ನೀವು ನೋಡಿದ್ರೆ ಒಂದು ಸೆವೆನ್ ಏಯ್ಟ್ ಪೀಪಲ್ ಆರಾಮಾಗಿ ಸ್ಟ್ಯಾಂಡ್ ಆಗ್ತಾರೆ ಫೀಲ್ಡ್ನಲ್ಲಿ.
ಸ್ಟ್ಯಾಂಡ್ ಆಗ್ತಾರೆ, ನಿಜ ಫೀಲ್ಡ್ನಲ್ಲಿ ಸ್ಟ್ಯಾಂಡ್ ಆಗ್ತಾರೆ.
ಸೊ ಬೌಲರ್ಸ್ ಬಗ್ಗೆ ಮಾತಾಡೋದಾದ್ರೂ ಕೂಡ ಏನು ಕಮ್ಮಿ ಇಲ್ಲ, ಬೌಲರ್ಸು ಕೂಡ ಫ್ಯಾಂಟಾಸ್ಟಿಕ್.
ಬೌಲರ್ಸ್ ಕೂಡ ಅದೇ ಸೇಮ್ ಬ್ಯಾಟಿಂಗ್ ಯಾವ ರೀತಿ ಬ್ಯಾಲೆನ್ಸ್ಡ್ ಟೀಮ್ ಇದೆ ಒಟ್ಟಿನಲ್ಲಿ ಪಂಜಾಬ್ ಕಿಂಗ್ಸ್ ಈ ಬಾರಿ.
ಸೊ
ಇನ್ನು ಲೌಕಿ ಫರ್ಗೂಸನ್ ಅವರು ಕೂಡ ಒಳ್ಳೆ ಬೌಲರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್
ಅವರು ಚೆನ್ನಾಗಿ ಬೌಲಿಂಗ್ ಹಾಕ್ತಾರೆ. ಅವ್ರು ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಅವ್ರದ್ದು ಚೆನ್ನಾಗಿದೆ ಲೌಕಿ ಫರ್ಗೂಸನ್ ಅವ್ರದ್ದು.
ಹ್ಮ್
ಇನ್ನು ಶಶಾಂಕ್ ಶಶಾಂಕ್ ಸಿಂಗ್ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಕಮಾಲ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿ ಹಾಕ್ತಾರೆ ಬ್ಯಾಟಿಂಗ್ನ. ನೇಹನ್ ನೇಹಲ್ ವದೇರಾ ಅವರು, ಸೂರ್ಯವಂಶ ಶೆಡ್ಗೆ ಅಂತ.
ಹ್ಮ್
ಸೊ ಸಖತ್ ಬ್ಯಾಟಿಂಗ್ ಲೈನಪ್ಪು ಸ್ಟ್ರಾಂಗ್ ಇದೆ ಪಂಜಾಬ್ ಕಿಂಗ್ಸ್ದು ಈ ಬಾರಿ. ಮ್ಯಾಕ್ಸ್ವೆಲ್ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ ಆಗಿರ್ಬೋದು. ಆಮೇಲೆ ಈ ಬಾರಿ ನಮ್ಮ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಸಿರಾಜ್ ಇದ್ದಾರೆ. ಸಿರಾಜ್ ಅವರು ಲಾಸ್ಟ್ ಟೈಮ್ ಆರ್ ಸಿ ಬಿಯಲ್ಲಿದ್ದರು.
ಹೌದು,
ಅದಾದ ಬಳಿಕ ಕಂಟಿನ್ಯೂ ಆರ್ ಸಿ ಬಿಯಲ್ಲೇ ಇದ್ದರು ಆ್ಯಕ್ಚುಲಿ ಮೊಹಮ್ಮದ್ ಸಿರಾಜ್ ಅವರು ಜಾಸ್ತಿ ದಿನ. ಬಟ್ ಏನು ಮಾಡೋದು, ಅನ್ಲಕ್ಕಿ ಪಂಜಾಬ್ ಕಿಂಗ್ಸ್ಗೆ ಹೋಗಿದ್ದಾರೆ.
ಇಲ್ಲ, gujarat titans ಅಲ್ಲಿ ಇದ್ದಾರೆ ಸಿರಾಜ್ ಅವರು.
ಹಾಂ, ಗುಜರಾತ್ titans, ಸಾರಿ ಗುಜರಾತ್ ಟೈಟನ್ಸ್ಗೆ ಹೋದರು. ಈ ಬಾರಿ ನೋಡೋಣ ಬೌಲಿಂಗ್ ಮೊಹಮ್ಮದ್ ಸಿರಾಜ್ ಅವರು ಅಲ್ಲಿ ಯಾವ ರೀತಿ ಆಗ್ತಾರೆ ಅಂತ.
ಸೊ ಹೌದು, ಟೀಮ್ ಬಗ್ಗೆ ಅಂತೂ ಮಾತೇ ಆಡಂಗಿಲ್ಲ, ಸೊ ಸ್ಟ್ರಾಂಗ್ ಆಗಿದೆ.
ಮಾತಾಡೋ ಹಾಗಿಲ್ಲ.
ಹಾಗೆ ನಾವು gujarat titans ಬಗ್ಗೆ ಮಾತಾಡೋದಾದ್ರೆ ಅವರ ಟೀಮ್ ಇಲೆವೆನ್ ಏನಿದೆ, ಪ್ಲೇಯರ್ಸ್ ಏನಿದ್ದಾರೆ, ಸೊ ಶುಭ್ಮನ್ ಗಿಲ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಇಂಡಿಯನ್ ಟೀಮ್ ವೈಸ್ ಕ್ಯಾಪ್ಟನ್ ಆಗಿದ್ರು.
ವೈಸ್ ಕ್ಯಾಪ್ಟನ್ ಆಗಿದ್ರು ಹೌದು ಶುಭ್ಮನ್ ಗಿಲ್ಲು, ವಿರಾಟ್ ಕೊಹ್ಲಿ ಅವರ ಆಪ್ತ ಶಿಷ್ಯ ಸಹಿತ.
ಹ್ಮ್
ಇನ್ನು ಶಿಷ್ಯಂದ್ರ ಶಿಷ್ಯಂದ್ರ ನಡುವೆನೇ ಇದೊಂದು ಬಿಗ್ ಫೈಟು ಅಂತ.
ಹೌದು
ಯಾಕಂದರೆ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಅವರು ಶಿಷ್ಯಂದ್ರದೇ ಕ್ಯಾಪ್ಟನ್ಗಳು ಇವರಿಬ್ಬರು, ಶ್ರೇಯಸ್ ಅಯ್ಯರು, ಶುಭ್ಮನ್ ಗಿಲ್ಲು.
ಹೌದೌದು, ಶ್ರೇಯಸ್ ಅಯ್ಯರು
ಸೊ ಇದು ಒಂದು ಟೈಪು ಜಿದ್ದಾಜಿದ್ದಿ ಬೀಳುತ್ತೆ ಇದು. ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಫೈಟ್ ಇದ್ದಂಗೆ ಅನ್ಬೋದು ಇದನ್ನ, ಈ ಒಂದು ಮ್ಯಾಚ್ನ.
ಅಂಡ್ ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಬಟ್ ಅವ್ರ ಪರ್ಫಾರ್ಮೆನ್ಸ್ ಹಿಂದೆ ಅಷ್ಟೊಂದೇನಿಲ್ಲ ಆಗಿತ್ತು.
ವಾಷಿಂಗ್ ಇರ್ಲಿ, ಬಟ್ ಇವಾಗ ವಾಷಿಂಗ್ಟನ್ ಸುಂದರ್ ಅವರು ಸಹಿತ ಕ್ಲಿಕ್ ಆಗಿದ್ದಾರೆ.
ಬಟ್
ಇನ್ನು ಗ್ಲೆನ್ ಫಿಲಿಪ್ ಅವರು ಒಳ್ಳೆ ಫೀಲ್ಡರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಬ್ಯಾಟ್ಸ್ಮನ್ ಸಹಿತ ಫೀಲ್ಡರು, ಹಾಗೆ ನ್ಯೂಜಿಲೆಂಡ್ ಪ್ಲೇಯರ್ ಅವರು. ಲಾಸ್ಟ್ ಟೈಮು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸಹಿತ ಅವ್ರ ಕ್ಯಾಚ್ನ ಎಷ್ಟು ಅದ್ಭುತವಾಗಿ ಹಿಡಿದಿದ್ರು. ವಿರಾಟ್ ಕೊಹ್ಲಿ ಅವ್ರ ಕ್ಯಾಚ್ ಆಗಿರ್ಬೋದು, ಶ್ರೇಯ ಇದು ನಮ್ಮ ಶುಭ್ಮನ್ ಗಿಲ್ ಅವ್ರ ಕ್ಯಾಚ್ ಆಗಿರ್ಬೋದು, ಅವರೇ ದಂಗಾದ್ರು ಒಂದು ಸೆಕೆಂಡು, ಯಾವ ರೀತಿ ಕ್ಯಾಚ್ ಹಿಡಿತಾನಪ್ಪ ಇವನು ಅಂತ.
ಭೂಮಿಗೆ ಗುರುತ್ವಾಕರ್ಷಣೆ ಗುರುತ್ವಾಕರ್ಷಣೆ ಬಲ ಇದೆ ಇಲ್ಲ ಅನ್ನೋದೇ ಕನ್ಫ್ಯೂಸ್ ಆಗ್ಬಿಡ್ತು ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ. ಯಾವ ರೀತಿ ಜಂಪ್ ಮಾಡಿ ಕ್ಯಾಚ್ ಹಿಡಿದಿರೋದು, ವಿರಾಟ್ ಕೊಹ್ಲಿ ಅವರು ಕ್ಯಾಚ್ ಹಿಡಿದಿರೋದು ನೀವು ನೋಡ್ಬೋದು. ಲಾಸ್ಟ್ ಟೈಮ್ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಸಹಿತ ಸಖತ್ತು ಸಖತ್ ವೈರಲ್ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು ಹೌದು.
ಇನ್ನು ಶ್ರೇ ಇದು ಇವ್ರದ್ದು ಶುಭ್ಮನ್ ಗಿಲ್ ಅವ್ರದ್ದು, ಜಾಸ್ ಬಟ್ಲರು ನಮ್ಮ ಇಂಗ್ಲೆಂಡ್ ಪ್ಲೇಯರು, ಒಳ್ಳೆ ಆಟಗಾರ ಆ್ಯಕ್ಚುಲಿ.
ಅಂಡ್ ಜಾಸ್ ಬಟ್ಲರ್ ಬಗ್ಗೆ ಮಾತಾಡಲೇಬೇಕು. ಸೊ ಅವರು ಕೂಡ ಇದ್ದಾರೆ ಟೀಮ್ನಲ್ಲಿ,
ಜೋಸ್ ಬಟ್ಲರ್ ಅವರು ಕಳೆದ ಬಾರಿ ರಾಜಸ್ಥಾನದಲ್ಲಿದ್ದರು, ಒಳ್ಳೆ ಬ್ಯಾಟ್ಸ್ಮನ್ ಆ್ಯಕ್ಚುಲಿ. ಯಾವಾಗ ಅವರು ವಿಕೆಟ್ ಒಪ್ಸೋದೇ ಕಡಿಮೆ, ಆಲ್ಮೋಸ್ಟ್ ಅವರು ಫಿಫ್ಟಿ ಪ್ಲಸ್ ಆಡಿನೇ ವಿಕೆಟ್ ಒಪ್ಸೋದು ಜಾಸ್ತಿ. ಸೊ ಜೋಸ್ ಬಟ್ಲರ್ ಅವರು ಇದ್ದಿರೋದ್ರಿಂದ ಇರೋದ್ರಿಂದ ಗುಜರಾತ್ ಟೈಟನ್ಸ್ಗೆ ಒಂದು ಲಕ್ ಅಂತಲೇ ಹೇಳ್ಬೋದು, ಒಂದು ಬಲ ಅಂತಲೇ ಹೇಳ್ಬೋದು.
ಬಲ. ಅಂಡ್ ಸಾಯಿ ಸುದರ್ಶನ್ ಅವರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಗುಜರಾತ್ ಅವರು.
ಹ್ಞೂ ಹೌದು.
ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ತಾರೆ. ಸೊ ಅವರ ಆಟ ಇವತ್ತು ಹೇಗಿರುತ್ತೆ ಅಂತ ನಾವು ನೋಡಬಹುದು. ಹಾಗೆ ರಾಹುಲ್ ತೆವಾಟಿಯಾ,
ತೆವಾಟಿಯಾ ಅವ್ರದ್ದು ಸಖತ್ ಬ್ಯಾಟಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ರಾಹುಲ್ ತೆವಾಟಿಯಾ ಅವ್ರದ್ದು ಭಾಳ ಎಕ್ಸೆಪ್ಟೇಷನ್ ಇದೆ, ಯಾಕಂದ್ರೆ ಸಾಕಷ್ಟು I P ಎಲ್ನಲ್ಲಿ ಅನುಭವ ಇದ್ದಂಥ ಆಟಗಾರ.
ಹೌದು, ಅವ್ರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಇವತ್ತು.
ಇನ್ನು ವಾಷಿಂಗ್ಟನ್ ಸುಂದರ್ ಅವ್ರಿಗೂ ಕೂಡ ಸಾಕಷ್ಟು ಅನುಭವ ಇದೆ I P ಎಲ್ನಲ್ಲಿ. ಅವರು ಸಹಿತ ಒಳ್ಳೆ ಬೌಲರು ವಿತ್ ಅಲ್ಲ ಬ್ಯಾಟಿಂಗು ಅದೇ ರೀತಿ ಆಡ್ತಾರೆ ವಾಷಿಂಗ್ಟನ್ ಸುಂದರ್ ಅವರು.
ಹ್ಮ್
ಸೊ ಆಲ್ಮೋಸ್ಟ್ ಇವರು ಫಿಫ್ತ್ ವಿಕೆಟ್ ಮೇಲೆ ಆಡುವಂಥ ಪ್ಲೇಯರ್ ವಾಷಿಂಗ್ಟನ್ ಸುಂದರ್ ಅವರು.
ಹೌದು.
ಆಲ್ಮೋಸ್ಟು ನೋಡೋಣ ಯಾವ ರೀತಿ ಸಿಂಹ ಸ್ವಪ್ನ ಆಗ್ತಾರೆ ಪಂಜಾಬ್ಗೆ ಅಂತ.
ಅಂಡ್ ತೆವಾಟಿಯಾ ಬಗ್ಗೆ ಹೇಳ್ಬೇಕಾದ್ರೆ ನಾಲ್ಕು ಬಾಲ್ನಲ್ಲಿ ಆರು ಸಿಕ್ಸರ್ನ ಬಾರಿಸಿದಂಥವ್ರು ಟ್ವೆಂಟಿ ಟ್ವೆಂಟಿ ಚಾಂಪಿಯನ್ ನಲ್ಲಿ.
ಹಾಂ ಹೌದು, ಶಾರುಖ್ ಖಾನ್ ಕೂಡ ಒಳ್ಳೆ ಆಟಗಾರ actually. Last time R C ಬಿಗೂ ಕೂಡ ಸೆಲೆಕ್ಷನ್ ಆಗಿದ್ರು ಶಾರುಖ್ ಖಾನ್ ಅವರು, ತಮಿಳ್ನಾಡು ಪ್ಲೇಯರು, ಒಳ್ಳೆ ಆಟಗಾರ ಆ್ಯಕ್ಚುಲಿ ಶಾರುಖ್ ಖಾನ್.
ಹ್ಮ್ ಹ್ಮ್ ಅಂಡ್ ರಶೀದ್ ಖಾನ್ ಅವ್ರು ಕೂಡ.
ರಶೀದ್ ಖಾನ್ ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಅವ್ರು gujarat titans ಅವರು ಅವ್ರನ್ನ ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಫೆವಿಕಾಲ್ ಥರ ಆ ಒಂದು ಟೀಮಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ gujarat titans. ಯಾಕಂದ್ರೆ ರಶೀದ್ ಖಾನ್ ಅವರ ಬೌಲಿಂಗೇ ಆ ಆ ರೀತಿ ಇದೆ. ಅವರ ಒಂದು ಲೆಗ್ ಸ್ಪಿನ್ ಬೌಲಿಂಗ್ ಆಗಿರ್ಬೋದು, ಅವರ ಬ್ಯಾಟಿಂಗ್ ಅಂತೂ ನಿಮಗೆ ಗೊತ್ತೇ ಇದೆ. ಎಷ್ಟೋ ಮ್ಯಾಚ್ನ ಅವರು ಇವತ್ತು ನಿನ್ನೆ ಆದಂಥ ಮ್ಯಾಚಿಗೆ ಅಶುತೋಷ್ ಅವ್ರು ಆಡಿದ್ರಲ್ಲ, ಅದೇ ರೀತಿ ತಮ್ಮ ಅಗ್ರೆಸಿವ್ನೆಸ್ನ ರಶೀದ್ ಖಾನ್ ಅವರು ಕೂಡ ಸಾಕಷ್ಟು ಬಾರಿ gujarat titans ತೋರಿಸಿದ್ದಾರೆ. ಇನ್ನು gujarat titans ತಂಡ I P ಎಲ್ಗೆ ಎಂಟ್ರಿ ಆದಂಥ ಮೊದಲ ಏನು ಸೀಸನ್ನಲ್ಲೇ ಕಪ್ ಗೆದ್ದಂಥ ತಂಡ ಇದು.
ಹೌದು.
ಸೊ ಅನುಭವ ಆಟಗಾರರಿದ್ದಾರೆ ಜಾಸ್ತಿ. ಶುಭ್ಮನ್ ಗಿಲ್ ಅವರು ಯಾವಾಗ ಹಾರ್ದಿಕ್ ಪಾಂಡ್ಯ ಅವರು gujarat titans ಬಿಟ್ಟರೋ ಅವಾಗ ಲಕ್ ಹೊಡಿತು ಆ್ಯಕ್ಚುಲಿ. ಶುಭ್ಮನ್ ಗಿಲ್ ಅವರು ತಂಡದ ನಾಯಕರಾದರು. ಅದು ಅದೇ ಖುಷಿಯಲ್ಲಿ ಅದೇ ಜವಾಬ್ದಾರಿನ ಯಾವ ರೀತಿ ನಿಭಾಯಿಸ್ತಾರೆ, gujarat titans ತಂಡವನ್ನು ಯಾವ ರೀತಿ ಮುನ್ನಡೆಸ್ತಾರೆ ಅನ್ನೋದನ್ನ ಈಗ ನೋಡಬೇಕಾಗಿದೆ ಅಷ್ಟೇ.
ಅಂಡ್ ರಬಾಡಾ ಬಗ್ಗೆ ಹೇಳಲೇಬೇಕು.
ಕಗಿಸೋ ರಬಾಡ ಒಳ್ಳೆ ಸೌತ್ ಆಫ್ರಿಕಾ ಬೌಲರು, ಚೆನ್ನಾಗಿರೋ ಬೌಲರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಅಂಡ್ ಲಾಸ್ಟ್ ಇಯರ್ ಅವ್ರು ಆಕ್ಚುಲಿ ಪಂಜಾಬ್ ಟೀಮ್ನಲ್ಲಿದ್ದರು.
ಬಟ್ ಯಾಕೋ ಈ ಬಾರಿ ಯಾಕೋ ಸ್ವಲ್ಪ ಅವರು ಪರ್ಫಾರ್ಮೆನ್ಸ್ ಸ್ವಲ್ಪ ಅವ್ರದ್ದು ಫಾರ್ಮೆಟು ಕಡಿಮೆ ಆಗಿದೆ, ಬೌಲಿಂಗ್ದು ಹಾಂ ಬೌಲಿಂಗ್ ಪರ್ಫಾರ್ಮೆನ್ಸ್ ಕಡಿಮೆ ಆಗಿದೆ ಆ್ಯಕ್ಚುಲಿ ಕಗಿ ಕಗಿಸೋ ರಬಾಡ ಅವ್ರದ್ದು.
ರಬಾಡಾ ಅವ್ರದ್ದು ಅಂತೀರ?
ಬಟ್ ಇವತ್ತು ಕ್ಲಿಕ್ ಆಗ್ತಾರೆ ಏನೋ ನೋಡೋಣ.
ಹ್ಮ್
ಇನ್ನು ಮಹಿಪಾಲ್ ರೋ ಲೋಮ್ರೋರ್ ಲಾಸ್ಟ್ ಆರ್ ಸಿ ಬಿಯಲ್ಲಿದ್ದರು, ಈ ಸಾರಿ ಗುಜರಾತ್ ಟೈಟನ್ಸ್ಗೆ ಹೋಗಿದ್ದಾರೆ. ಒಳ್ಳೆ ಬ್ಯಾಟ್ಸ್ಮನ್ ಇವರು ಸಹಿತ ಮಹಿಪಾಲ್ ಲೋಮ್ರೋರ್ ಅವರು. ಎಷ್ಟೋ ಬಾರಿ ಆರ್ ಸಿ ಬಿ ತಂಡದ ಫೈಟ್ ಮಾಡಿದ್ದಾರೆ ಅಪೋನೆಂಟ್ ಟೀಮ್ಗೆ ಆರ್ ಸಿ ಬಿ ಜೊತೆ ಆಟಗಾರನಾಗಿ. ಸೊ ಈ ಸಾರಿ ಹೇಗೆ ಆಡ್ತಾರೆ ನೋಡೋಣ. ಇನ್ನು ಮೊಹಮ್ಮದ್ ಸಿರಾಜ್ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಮೊಹಮ್ಮದ್ ಸಿರಾಜ್ ಅವರು ನಿಮ್ಗೆ ಗೊತ್ತೇ ಇದೆ ಅವ್ರ ಬೌಲಿಂಗ್ ಯಾವ ರೀತಿ ಇದೆ ಅಂತ.
ಹೌದು,
ಅವ್ರದ್ದು ಅಗ್ರೆಸಿವ್ ಆಟ. ವಿರಾಟ್ ಕೊಹ್ಲಿ ಅವ್ರ ಶಿಷ್ಯ ಅವರು ಸಹಿತ ಮೊಹಮ್ಮದ್ ಸಿರಾಜ್ ಅವರು. ಸೊ ಅದೇ ಆಟನ ತೋರಿಸ್ತಾರ ಇವತ್ತು ಗ್ರೌಂಡಲ್ಲಿ, ತಮ್ಮ ಬೌಲಿಂಗ್ ಕಮಾಲ್ ಮಾಡ್ತಾರಾ ಮೊಹಮ್ಮದ್ ಸಿರಾಜ್ ಅವರು? ಇನ್ನು ಆರ್ ಸಿ ಬಿ ಬಿಟ್ಟಿರೋ ಒಂದು ಸಿಟ್ಟೊಂದಿದೆ ಮೊಹಮ್ಮದ್ ಸಿರಾಜ್ಗೆ, ನಾನು ಯಾಕೆ ಬಿಟ್ಟರು ಅನ್ನೋದು ಸಹಿತ ಪ್ರೂವ್ ಮಾಡಿಕೊಂಡು ತಿರ್ಗಾ ನಾನು ಆರ್ ಸಿ ಬಿ ಹೋಗೋದಂತೂ ಫಿಕ್ಸ್ ಅನ್ನೋದು ಅವ್ರ ತಲೆಯಲ್ಲಿ ಇಟ್ಕೊಂಡು ಕೂತನೇ ಆಡ್ತಿರ್ತಾರೆ ಈಗ ಮೊಹಮ್ಮದ್ ಸಿರಾಜ್ ಅವರು.
ಪ್ರೂವ್ ಮಾಡ್ಕೋಬೇಕು ಅವ್ರಿಗೆ ಅದು ಆಕ್ಚುಲಿ. ಇಬ್ರಿಗೂ ಕೂಡ, ಶುಭ್ಮನ್ ಗಿಲ್ ಅವ್ರಿಗೂ ಕೂಡ ಅದೇ ತರ ಇದೆ ಪರಿಸ್ಥಿತಿ.
ಶುಭ್ಮನ್ ಗಿಲ್ ಅವರು
He needs to prove himself ಅನ್ನೋದೇ ಇದೆ.
ಹ್ಮ್ ಹೌದು,
ಸೊ ಇದನ್ನ ಹೊರತಾಗಿ ಪಾಯಿಂಟ್ಸ್ ಕೂಡ ಇದೆ ನಮ್ಮ ಹತ್ರ. ಏನೆಲ್ಲ ಇವತ್ತು ಪಾಸಿಟಿವ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರಗಳು ಕೂಡ ಇದೆ. ಸೊ ಒಂದಾದ ನಂತರ ಒಂದು ಹೇಳ್ತಾ ಹೋಗೋದಾದ್ರೆ, ಸೊ ಎರಡ್ ಸಾವಿರದ ಇಪ್ಪತ್ತೆರಡರ ಚೊಚ್ಚಲ I P L ಪಂದ್ಯದಲ್ಲಿ ಚಾಂಪಿಯನ್ಸ್ ಆಗಿತ್ತು ನಮ್ಮ ಗುಜರಾತ್ titans ಅವರು.
gujarat titans ತಂಡ. ಹೌದು,
ಸೊ ಬಟ್ ಈ ಸಲ ಟೀಮ್ ನೋಡೋದಾದ್ರೆ Punjab team quite stronger than ನನಗೆ ಗುಜರಾತ್ ಅನ್ನಿಸ್ತಿದೆ.
ಅವು ಗುಜರಾತ್ titans ಯಾಕಂತಂದ್ರೆ ಆಲ್ಮೋಸ್ಟ್ ಅನುಭವಸ್ಥ ಆಟಗಾರರಿದ್ದಾರೆ gujarat titans ಅಲ್ಲಿ. ಶುಭ್ಮನ್ ಗಿಲ್ ಆಗಿರ್ಬೋದು, ಆಮೇಲೆ ಜೋಶ್ ಬಟ್ಲರ್ ಆಗಿರ್ಬೋದು, ಸಾಯಿ ಸುದರ್ಶನ್ ಆಗಿರ್ಬೋದು, ಗ್ಲೆನ್ ಫಿಲಿಪ್ಸು, ಶಾರುಖ್ ಖಾನು, ವಾಷಿಂಗ್ಟನ್ ಸುಂದರು, ತೇವಾಟಿಯಾ, ರಶೀದ್ ಖಾನು, ಕಿಶೋರ್ ರಬಾಡಾ, ಸಿರಾಜ್, ಪ್ರಸಿದ್ಧ ಕೃಷ್ಣ, ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಸಹ ಇದ್ದಾರೆ. ಪ್ರಸಿದ್ಧ ಕೃಷ್ಣ ಅವರು ಸಹ ಒಳ್ಳೆ ಫಾರ್ಮಲ್ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು, ಲಾಸ್ಟ್ ಟೂ ಇಯರ್ಸ್ ಅವ್ರು ಆಡಿರ್ಲಿಲ್ಲ I P L ನ with because of injury.
ಇಂಡಿಯನ್ ಟೀಮಲ್ಲೂ ಸಹಿತ ಅದೇ ರೀತಿ ಆಡ್ತಾ ಇದ್ದಾರೆ. ಹೌದು, ಲಾಸ್ಟ್ ಟೂ years ಆಡಿರಲಿಲ್ಲ, ಕಮ್ ಬ್ಯಾಕ್ ಮಾಡಿದ್ದಾರೆ.
ಇವಾಗ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಏನ್ ರೀತಿ ಚಮತ್ಕಾರ ಮಾಡ್ತಾರೆ ನೋಡ್ಬೇಕಾಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ I P L cup just miss. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ gujarat titans ನೀರಸವಾದಂತಹ ಪ್ರದರ್ಶನನ ತೋರಿಸಿದ್ರು.
ಎರಡು ಬಾರಿ ಆ್ಯಕ್ಚುಲಿ ಫೈನಲ್ ಬಂದಿದ್ರು ಜಿ ಟಿ ಅವರು. ಲಾಸ್ಟ್ ಟೈಮು ಹ್ಞೂ ಈ ಪಂಜಾಬ್ ಬಂದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಬಟ್ ಪಂಜಾಬ್ ಅವ್ರನ್ನ ನೋಡಿದ್ರೆ ಇಲ್ಲ, ಪಂಜಾಬ್ ಅವ್ರು ಬಂದಿಲ್ಲ.
ಫಸ್ಟ್ ಎಂಟ್ರಿ ಆದಂಥ ತಂಡ ಇದು I P ಎಲ್ಗೆ. ಬಟ್ ಇದೇ ತಂಡ ಯಾವ ರೀತಿ ಪರ್ಫಾರ್ಮೆನ್ಸ್ ತೋರಿಸ್ತು ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ.
ಹ್ಮ್ ಆ್ಯಂಡ್
ಪಂಜಾಬ್ ಕಿಂಗ್ಸ್ ಅವರು ಎರಡು ಸಾವಿರದ ಎಂಟರಿಂದ ಇದ್ದಾರೆ. ನಮ್ಮ ಆರ್ ಸಿ ಬಿ ಅವರು ಸಹ ಕಪ್ ಗೆದ್ದಿಲ್ಲ, ಪಂಜಾಬ್ದವರು ಗೆದ್ದಿಲ್ಲ, ಇನ್ನು ಡೆಲ್ಲಿಯವರು ಸಹ ಗೆದ್ದಿಲ್ಲ. ಹೀಗೆ ಹಲವಾರು ಕೆಲವೊಂದಿಷ್ಟು ತಂಡಗಳು I P ಎಲ್ಲಲ್ಲಿ ಕಪ್ ಎತ್ತಿ ಹೊಡೆಯೋಕ್ಕಾಗಿಲ್ಲ ಇನ್ನು. ಬಟ್ ಪ್ಲೇ ಆಫು ಸೆಮಿಫೈನಲ್ ಅಂತದವರೆಗೂ ಒಂದು ಒಳ್ಳೆ ಫೈಟ್ ಕೊಟ್ಟಿದ್ದಾರೆ. ಬಟ್ ಪಂಜಾಬ್ ಅವರು ಸಹಿತ ಪ್ಲೇ ಆಫ್ಗೆ ಆಲ್ಮೋಸ್ಟ್ ಬಂದಿದ್ದು ತೀರಾ ಕಡಿಮೆ. ಯಾವ ಸೀಸನಲ್ಲೂ ಕೂಡ ಅಷ್ಟೊಂದು ಪಂಜಾಬ್ ಕಿಂಗ್ಸ್ ಅವರು ತಮ್ಮ ಅಗ್ರೆಸಿವ್ ಆಟನ ತೋರಿಸಿಲ್ಲ. ಎಂತೆಂಥ ಪ್ಲೇಯರ್ಗಳಿದ್ರೂ ಸಹಿತ gujarat titans ಏನು ಗೊತ್ತಿಲ್ಲ, ಅನ್ಲಕ್ಕಿ ಅಂತಲೇ ಹೇಳ್ಬೋದು. ನೋಡೋಣ ಈ ಬಾರಿ ಆದರೂ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾರಾ ಅಂತ.
ಹೌದು, ಹಾಗೆ ಇದು ಹೋಮ್ ಗ್ರೌಂಡ್ gujarat titans.
ಹ್ಞೂ ಹೌದು, ಈ ಗ್ರೌಂಡು ಇದು ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್ ಇದೆಯಲ್ಲ, ಇದೊಂದು ಭಾಳ ಹೇಳೋಕೆ ಬರೋದಿಲ್ಲ.
ಹೌದು, ಅನ್ಪ್ರೆಡಿಕ್ಟಬಲ್.
ಇಲ್ಲಿ ಬ್ಯಾಟಿಂಗ್ ಹೆಂಗೆ ಯಾವ ರೀತಿ ಆಡಬೇಕು, ಬೌಲಿಂಗ್ ಯಾವ ರೀತಿ ಆಗಬೇಕು ಒಂದು ತಿಳಿಯೋದಿಲ್ಲ ಇಲ್ಲಿ. ಯಾಕಂದರೆ ಗ್ರೌಂಡು ಸಪೋರ್ಟ್ ಆ ರೀತಿ ಕೊಡೋದಿಲ್ಲ ಇದು.
ಆಮೇಲೆ ಟೂ ಪಿಚ್ ಇದೆ ಅಲ್ವಾ ಈ ಗ್ರೌಂಡ್ ಅಲ್ಲಿ?
ಟೂ ಪಿಚ್ ಹಾಂ.
ಒಂದು ರೆಡ್ ಸಾಯಿಲ್ ಇದೆ, ಇನ್ನೊಂದು ಬ್ಲ್ಯಾಕ್ ಸಾಯಿಲ್ ಇದೆ.
ಸೊ ಲಾಸ್ಟ್ ಟೈಮು ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ಜೊತೆ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ಪಲ್ಲಿ ಸೋತಿದ್ದೇ ಅದೇ ಗ್ರೌಂಡಲ್ಲೇ.
ಬಟ್ ಯಾವ್ದನ್ನ ಚೂಸ್ ಮಾಡ್ತಾರೆ ಅನ್ನೋದು. ಹೌದು.
ಯಾಕಂದರೆ ಗ್ರೌಂಡ್ ಹೊಸದು, ಯಾವ ಪ್ಲೇಯರ್ಸ್ಗಳು ಇನ್ನೂ ಸಹಿತ ಅಲ್ಲಿ ಅನುಭವ ಜಾಸ್ತಿ ಇಲ್ಲ.
ಹ್ಮ್
ಸೊ ಅದೊಂದು ಅಡ್ವಾಂಟೇಜು ಆಲ್ಮೋಸ್ಟು ಫಾರಿನ್ ಪ್ಲೇಯರ್ಸ್ ಜಾಸ್ತಿ ತೊಗೊಂಡಿದ್ದಾರೆ ಈ ಒಂದು ಗ್ರೌಂಡಲ್ಲಿ ಅಡ್ವಾಂಟೇಜಸ್ನ ಫಾರಿನ್ ಪ್ಲೇಯರ್ಸು.
ಓಕೆ,
ಸೊ ಮ್ಯಾಕ್ಸ್ವೆಲ್ ಮತ್ತು ಸ್ಟೋನಿಸ್ ಸ್ಟೋಯಿನಿಸ್ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರ ವರ್ಲ್ಡ್ ಕಪ್ ಏನು ಗೆದ್ರಲ್ಲ ಆಸ್ಟ್ರೇಲಿಯಾದವರು, ಸೊ ಅಲ್ಲಿ ಆಡಿದಂಥ ಅನುಭವ ಇರುತ್ತೆ, ಆ ಪಿಚ್ಚಿನ ಬಗ್ಗೆ ಗೊತ್ತಿರುತ್ತೆ. ಸೊ ಇವತ್ತು ಗುಜರಾತ್ ಟೈಟನ್ಸ್ ಅವರು ಸೂಪರ್ ಆಗಿ ಆಡ್ಬೋದು ಅಂತೀನಿ ನಾನು, ಯಾಕಂದರೆ ಮ್ಯಾಕ್ಸ್ವೆಲ್ಲು ಸ್ಟೋಯಿನಿಸ್ಸು
ಬಟ್ ಅದನ್ನು ನೀವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಗುಜರಾತ್ ಟೈಟನ್ಸ್ ಹೋಮ್ ಗ್ರೌಂಡ್ ಆಗಿದ್ರು ಕೂಡ ಕಳೆದ ಬಾರಿ ಏನಾಗಿತ್ತು, ಬರೀ ಎಂಬತ್ತೊಂಬತ್ತು ರನ್ ಅಷ್ಟೇ ಗಳಿಸೋಕ್ಕಾಗಿದ್ದು, ಅದು ನೀರಸ ಪ್ರದರ್ಶನನ ಮಾಡಿದ್ರು. ಸೊ
ಅದೇ ನಿಮ್ಗೆ ಹೇಳಿದ್ನಲ್ಲ, ಅದು ಸಪೋರ್ಟಿಂಗ್ ಇಲ್ಲ, ಅದು ಆ್ಯಕ್ಚುಲಿ ಬ್ಯಾಟ್ಸ್ಮನ್ಗಳಿಗೂ ಸಪೋರ್ಟಿಂಗ್ ಇಲ್ಲ, ಇತ್ತ ಬೌಲರ್ಗಳಿಗೂ ಸಪೋರ್ಟಿಂಗ್ ಇಲ್ಲ ಅದು. ಬಟ್ ಅದು ವಾತಾವರಣ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅದು ಟಿ ಇದು ಪಿಚ್ ಹೋಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಹಮದಾಬಾದ್. ಸೊ ಬಾಲು ಏಳೋದು ಕಡಿಮೆ ಇಲ್ಲಿ ಜಾಸ್ತಿ, ಬಾಲು ಬೌನ್ಸ್ ಆಗೋದು ಕಡಿಮೆ, ಆಲ್ಮೋಸ್ಟ್ ಗ್ರೌಂಡ್ ಲೆವೆಲಲ್ಲೇ ಬಾಲ್ ಏಳುತ್ತಲ್ಲಿ.
ಹ್ಮ್
ಸೊ ಹೀಗಾಗಿ
ಸೊ ಇಲ್ಲಿ ಚೇಸಿಂಗ್ ಚೂಸ್ ಮಾಡ್ಬೇಕಾ, ಬ್ಯಾಟಿಂಗ್ ಚೂಸ್ ಮಾಡ್ಬೇಕಾ ಟಾಸ್ ಗೆದ್ದು?
ಅದೇ ಹೇಳ್ದಲ್ಲ, ಯಾವುದು ಸಪೋರ್ಟಿವ್ ಇಲ್ಲ ಅಂದಾಗ ಆಲ್ಮೋಸ್ಟ್ ಎರಡು ಟೀಮ್ಗೆ ಒಂದು ಕನ್ಫ್ಯೂಸನ್ ಇರುತ್ತೆ.
ಬಟ್ ಆದ್ರೆ ಈ ಹಿಂದೆ ನಾವು ನೋಡೋದಾದ್ರೆ ಚೇಸಿಂಗ್ ಗೆದ್ದಿರೋದೇ ಜಾಸ್ತಿ ಗ್ರೌಂಡ್ ಅಲ್ಲಿ. ಸೊ ಯಾರು ಟಾಸ್ ಗೆಲ್ತಾರೋ ಅವ್ರು ಚೇಸಿಂಗ್ ತಗೊಂಡ್ರೆ ಗೆಲ್ಲಬಹುದು ಆಟ ಅನ್ನುವಂಥದ್ದು ಇದೆ.
ಸೊ ಹಾಗೆ ಅನ್ನೋಕ್ಕೂ ಆಗಲ್ಲಲ್ಲ ಕೆಲವೊಮ್ಮೆ, ಯಾಕಂದರೆ ಕಳೆದ ಬಾರಿ ಆಸ್ಟ್ರೇಲಿಯಾ ಸಹಿತ ಬೌಲಿಂಗೇ ಫಸ್ಟ್ ತೊಗೊಂಡಿತ್ತು.
ಹ್ಮ್
ಬಟ್ ಯಾವಾಗ ನಮ್ಮ ಭಾರತ ತಂಡ ಚೇಸಿಂಗ್ ಇದು ಮಾಡ್ತೊಂದು, ಸೊ ಅಲ್ಲೇ ನಮ್ಗೆ ಆಗಲಿಲ್ಲ ಆ್ಯಕ್ಚುಲಿ. ಬೌಲಿಂಗ್ ಚೇಸಿಂಗ್ ಆಲ್ಮೋಸ್ಟ್ ಗೆದ್ದಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಟ್ರಾವಿಸ್ ಹೆಡ್ ಅವರು ಉತ್ತಮವಾದ ಬ್ಯಾಟಿಂಗ್ ಆಡಿದರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದಾದ ಬಳಿಕ ಆಸ್ಟ್ರೇಲಿಯಾ ಕಪ್ಪೆ ತಿಡಿತು. ಸೊ ಅದೊಂದು ನಮಗೆ ಫ್ಲಾಪು. ಈ ಒಂದು ಪಿಚ್ ನನಗೂ ಒಂದು ಟೈಪು ಬೇಜಾರು ಅನಿಸುತ್ತೆ ಈ ಪಿಚ್ ಬಗ್ಗೆ ಮಾತಾಡಬೇಕಾದ್ರೆ, ಯಾಕಂದರೆ ಹೊಸ ಪಿಚ್ಚು, ಆಟಗಾರರಿಗೆ ಅನುಭವ ಇಲ್ಲ ಈ ಪಿಚ್ಚಲ್ಲಿ. ಅದೇ ಫಾರಿನ್ ಪ್ಲೇಯರ್ಸ್ ಹೇಳಿದ್ನಲ್ಲ ನಿಮಗೆ, ಜಾಸ್ತಿ ಅನುಭವ ಇರುವಂಥದ್ದೇ ಫಾರಿನ್ ಪ್ಲೇಯರ್ಸ್ಗಳು ಇಲ್ಲಿ. ಸೊ ಅಹಮದಾಬಾದ್ ಕ್ರೀಡಾಂಗಣ ಪಿಚ್ ಹೇಗೆ ವರ್ತಿಸ್ತದೆ ಎಂಬುದು ಇನ್ನೂವರೆಗೂ ಊಹಿಸೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಸೊ ಕಳೆದ ವರ್ಷ ಟೈಟನ್ಸ್ ಎಂಬತ್ತೊಂಬತ್ತಕ್ಕೆ ಆಲ್ಔಟ್ ಆಗಿತ್ತಂತ ಹೇಳಿದ್ರಿ.
ಹೌದು ಹೌದು.
ಇನ್ನು ಕ್ರಮವಾಗಿ ನೂರ ಐವತ್ತೊಂಬತ್ತು, ನೂರ ಅರವತ್ತೆರಡರನ್ನ ಗಳಿಸಿತ್ತಿಲ್ಲಿ. ಆದರೆ ಗುಜರಾತ್ ಕಳೆದ ವರ್ಷ ಮೂರು ಬಾರಿ ಒನ್ ನೈಂಟಿ ನೈನ್ ಪ್ಲಸ್ ರನ್ನನ್ನು ಹೊಡೆದಿದೆ.
ಸೊ ಟಾರ್ಗೆಟ್,
ಸೊ ಹೋಮ್ ಗ್ರೌಂಡ್ ಅನ್ನೋ ಅಡ್ವಾಂಟೇಜನ್ನು ಸಹಿತ ತೊಗೊಂಡಿದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಹಾಗೇನಿಲ್ಲ,
ಸೊ ಹಾಗಾದ್ರೆ ಟಾರ್ಗೆಟ್ ಯಾರು ಬ್ಯಾಟಿಂಗ್ ಚೂಸ್ ಮಾಡ್ತಾರೋ ಅವರು target one nine two hundred.
ಆ target one one ಒಟ್ಟು ಟೂ ಹಂಡ್ರೆಡ್ ಪ್ಲಸ್ ಕೊಟ್ಟರೆ ಉತ್ತಮ ಅಂತಲೇ ಹೇಳ್ಬೋದು.
Okay, let's see ಏನು ಮಾಡ್ತಾರೆ ಈ ಸಲ ಅಂತ. ಸೊ ಒಂದು ಬಾರಿನೂ
ಇನ್ನು ಎಂಟು ಪಂದ್ಯ ಆಗಿದೆ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಂಟು ಪಂದ್ಯ ಆದರೆ ಆರು ಪ ಪಂದ್ಯಗಳನ್ನ ಮಾತ್ರ ಚೇಸಿಂಗಲ್ಲಿ ಇದ್ದವ್ರು ಗೆದ್ದವ್ರೆ.
ಹ್ಮ್
ಸೊ ಇದೊಂದು ಈ ಪಿಚ್ಚಲ್ಲಿರುವಂಥ ಒಂದು ಮತ್ತೊಂದು
okay, let's go to the next point. So ಒಂದು ಬಾರಿನೂ ಕಪ್ ಗೆಲ್ಲಿಲ್ಲ ನಮ್ಮ ಪಂಜಾಬ್ ಅವರು.
ಪಂಜಾಬ್ ಕಿಂಗ್ಸ್. ಅದೇ ಹೇಳ್ದಲ್ಲ, ನಮ್ಮ ಪ್ರೆಷರ್ ಜಾಸ್ತಿ ಇರುತ್ತೆ, ಶ್ರೇಯ
ಪ್ರೆಷರ್ ಜಾಸ್ತಿ ಇರುತ್ತೆ ಶ್ರೇಯಸ್ ಅಯ್ಯರ್ ಅವ್ರಿಗೆ, ಬಟ್ ಕ್ಯಾಪ್ಟನ್ಸಿ ಮಾಡಿದಂಥದ್ದು ಪ್ಲಸ್ ಆಗುತ್ತೆ, because ಈ ಹಿಂದೆ ಅವ್ರ ಕ್ಯಾಪ್ಟನ್ಸಿ ಇದ್ದಂತಹ ತಂಡ ಗೆದ್ದಿತ್ತು I P L ಕಪ್ನ.
ಅನುಭವ ಇದೆ.
ಸೊ ಹಾಗೂ ಡೆಲ್ಲಿಯಲ್ಲೂ ಕೂಡ ಡೆಲ್ಲಿನೂ ಸ್ಟ್ರಾಂಗ್.